ಹಾಯ್, ಹಲೋ ಎಲ್ಲರಿಗೂ. ನಾನು ನಿಮ್ಮ Chaitra Kalal. Welcome back to my YouTube channel. So ಈ ವಿಡಿಯೋದಾಗ ಇವತ್ತು ಏನಂತಂದ್ರೆ, ಇದೇನಿದು ವಾಲ್ ಕಾಣತ್ತಲ್ರಿ ಗಾಡಿ, ಇದಕ್ಕೆ ನಾವು ಮೊದಲು ಸ್ಟಿಕ್ಕರ್ ಹಚ್ಚಿದೆವು. ಸ್ಟಿಕ್ಕರ್ ಹಚ್ಚಿದೆವು ಮತ್ತು ಅದು ತೆಗೆಯೋದು ಎಲ್ಲ ಬಂತು, ಮತ್ತು ಪೇಂಟ್ ಅದು ಹೊಡ್ಸೋದಿತ್ತಲ್ಲ, ಸೊ ಅದ್ರ ಸಲುವಾಗಂತ ತೆಗ್ದಿದ್ದೆವು. ಅದಕ್ಕೀಗ ಆರ್ಡ್ರ್ ಮಾಡೀವಿ ಮತ್ತು ದಸರಾದ ಎಲ್ಲ ಅದಲ್ಲ, ಸೊ ಅದಕ್ಕೆ ಸುಮ್ಮನೆ ಚಲೋ ಅನ್ಸಲ್ಲ ಅಂತ ಅದಕ್ಕೆ ಏನು ಮಾಡೀವಿ, ಸ್ಟಿಕ್ಕರ್ಸ್ ಆರ್ಡ್ರ್ ಮಾಡೀವಿ. ಸೊ ಈಗ ಅದೆಲ್ಲ ಮೆತ್ಲತ್ತೀವಿ. ಹಂಗೆ ಇಂಥ ಸ್ಟಿಕ್ಕರ್ಸ್ ಅವ ನೋಡ್ರಿ. ಸೊ ಇಂಥ ಸ್ಟಿಕ್ಕರ್ಸ್ಗಳು ತಂದೀವಿ. ಈಗ ಇದು ಹಚ್ಬೇಕೀಗ. ಸೊ ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡಮಂತ.
ಮಮ್ಮ ಏನು ಮಾಡ್ತೀವಿ?
ಮಮ್ಮ, ಹಾಯ್ ಮಾಡು. ಭಾಳ ದಿನ ಆಯ್ತು ಜರ ವ್ಲಾಗ್ ಭೀ ಮಾಡಿಲ್ಲ ಬಾ. ಭಾಳ ದಿನ ಆಯ್ತು. ನಮ್ಮ ಮಮ್ಮಿ ಭೀ ಹೇಳತ್ತಾಳ್ರಿ, ವ್ಲಾಗೇ ಮಾಡಲಾಗಿದ್ದು, ವ್ಲಾಗೇ ಮಾಡಲಾಗಿದ್ದು ಅಂತ. ಬೈಯದೇ ಬೈಲತ್ತಾರ ಅವ್ರು.
ಹಾಯ್.
ಹಾಯ್.
ಎಲ್ಲರಿಗೆ ನಮಸ್ಕಾರ.
ನಮಸ್ಕಾರ. ಏನು ಮಾಡತ್ತಿದಮ್ಮ? ಅಡ್ಗೆ ಮಾಡತ್ತಿದ್ದೆ?
ಹ್ಞೂಪ.
ಹಾಂ, ನಮ್ಮ ಮಮ್ಮಿ ಅಡ್ಗೆ ಮಾಡತ್ತಾಳಂತ್ರಿ. ಏನು ಅಡ್ಗೆ ಮಾಡತ್ತಿ?
ಏನು ಮಾಡಪ್ಪ, ಅನ್ನ ಮತ್ತು ಅನ್ಕರ ಇದು ಮಜ್ಜಿಗೆ ಅಂಬೂರು.
ಮಜ್ಜಿಗೆ ಅಂಬೂರು.
ಮಜ್ಜಿಗೆ ಅಂಬೂರು, ಅನ್ನ ಮತ್ತು ಅನ್ಕರ ಮುಲ್ಲಂಗಿ ಪಲ್ಯ.
ಎಲ್ಲ ನನ್ನ ಫೇವ್ರೇಟ್ ಯಾವ. ಮುಲ್ಲಂಗಿ ಫ್ರೈ ಭೀ ನನ್ನ ಫೇವ್ರೇಟ್, ಮಜ್ಜಿಗೆ ಅಂಬೂರೇ ಮಸ್ತ್ ಫೇವ್ರೇಟ್. ಸೊ ಬರ್ರಿ, ಇಲ್ಲಿ ನಮ್ಮ ತಂಗಿ ಆಲ್ರೆಡಿ ಸ್ಟಿಕ್ಕರ್ ತೆಗಿಲತ್ತಾಳ. ಇಲ್ಲಿ ಸೋಫಾ ಅದ, ಫಸ್ಟ್ ಇದು ಸೋಫಾ ತೆಗಿತೀವಿ. ಸೋಫಾ ತೆಗಿಯಮ್ಮ.
ಇಲ್ಲ, ಅಟ್ಟೆ ಇಲ್ಲ ಮ್ಯಾಲಿನ.
ಸೊ ಬರ್ರಿ, ಸ್ಟಾರ್ಟ್ ಮಾಡಮಂತ ವ್ಲಾಗ್. ಇಲ್ಲಿ ನೋಡ್ರಿ, ಮುಲ್ಲಂಗಿ ಪಲ್ಯ ಮಾಡ್ಯಾರ ನಮ್ಮ ಮಮ್ಮಿ ಆಲ್ರೆಡಿ ಇಲ್ಲಿ. ಈಗೇ ಜಸ್ಟ್ ಮಾಡ್ಯಾರ. ಇಲ್ಲಿ ಆಂಬೂರ್ ಮಾಡತ್ತಾರ. ಸೊ ಬಗಾರ ಹಾಕ್ಲತ್ತಾರ ಆಂಬೂರು. ನೀವು ಹೆಂಗೆ ಮಾಡ್ತೀರಿ, ನಾವ್ರೇ ಫುಲ್ ಡಿಫ್ರೆಂಟ್ ಇದ್ರದಾಗ ಮಾಡ್ತೀವಿ. ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ತೀವಿ ಫಸ್ಟ್. ಆಮೇಲೆ ಮತ್ತು ನಮ್ಮ ಮಮ್ಮಿ ಪ್ರೊಸೀಜರ್ ಏನಂತ ತೋರಿಸ್ತಾರೆ, ಅದೊಂದು ಸಣ್ಣ ಶಾರ್ಟ್ ತೊಗೊತೀನಂತ. ಅಮ್ಮ, ಏನು ಹಾಕ್ಲತ್ತಿ ನೆಕ್ಸ್ಟ್?
ಯಪ್ಪ, ಅಲ್ಲಿ ಇದು ಕಡಿ ಪತ್ತ ತಾಬಿಟ್ಟ ಹಸಿಮೆಣಸಿನ್ಕಾಯಿ ಹಾಕ್ತೀನಪ್ಪ, ದೂರ ಸರಿ.
ಹೂವು. ಸೊ ಇಲ್ಲಿ ಮೆಣಸಿನ್ಕಾಯಿ ಹೋಳು ಮಾಡ್ಕೊಂಡು ಕಿಸಿ ಕಟ್ ಮಾಡ್ಕೊಂಡು ಹಾಕ್ಯಾರ ಮತ್ತು ಉಳ್ಳಾಗಡ್ಡಿ. ಇಲ್ಲಿ ಬಂತು ಕರಿಪತ್ತ.
ಕರಿಪತ್ತ ದೊಡ್ಡ ದೊಡ್ಡ ಹೋಗ್ಬೇಕು, ಹಿಂಗೆ ಮುರ್ದು ಹಾಕ್ತೀನಿ.
ಅಮ್ಮ, ಈ ಸೀರೆ ಚಲೋ ಕಾಣತ್ತದ ನೋಡಮ್ಮ ನಿಂಗೆ.
ಇವತ್ತು ಇದು ಅದ ನೋಡು.
ಬ್ಲೂ ಅದಲ್ಲ, ಬ್ಲೂ ಅದ, ಪರ್ಪಲ್ ಅದ?
Blue, blue, blue.
Not purple, blue.
Blue.
ಹಾಂ.
ನಾಳೆಗೆ ಏನ್ಕರ ಎಲ್ಲೋ.
ಕ್ಯಾಮ್ರಾ ಕ್ಲೀನ್ ಮಾಡ್ಬೈ.
ಹೌದಲ್ಲ, ಬ್ಲರ್ ಅನ್ಸತ್ತ, ಅದೇ ಹೇಳತ್ತೀನಿ. ಇಲ್ಲಿ ಮಮ್ಮಿ ಅದು ಮೊಸರು ಎಲ್ಲ ಪೂರ್ತಿ ಹಿಂಗೆ ಏನಂತಾರದ ಮಮ್ಮಿ, ಏನಂತಿ ಮಮ್ಮಿ ಅದಕ್ಕೆ?
ಮಜ್ಜಿಗೆ ಕಡಿಯದ.
ಹಾಂ, ಮಜ್ಜಿಗೆ ಕಡಿಲತ್ತಾರ ನಮ್ಮ ಮಮ್ಮಿ ಇಲ್ಲಿ ಮೊಸರು. ಆ ಮಜ್ಜಿಗೆದೇ ಅದ ಅಂದ್ರೆ ಭೀ ನಮ್ಮ ಮಮ್ಮಿ ಅದು ಯಾಕೋ ಬ್ಯಾಳೆ ತಿರುವುದ್ರಲಿಂತೆ ಮಾಡತ್ತಾರ.
ಚಂದ ಅನಿಸ್ತು.
ಅಲ್ಲವ?
ಹ್ಞೂ, ಅಲ್ಲಿ ಮ್ಯಾಲ ಅದ.
ಅಥವಾ ಯೂಸ್ ಮಾಡ್ಬೇಕಿಲ್ಲ ಮಾ. ಸುಮ್ಮನೆ ಏನು ಸಿಗ್ತದ ಕೈಯಾಗ ಅದೇ ತೊಗೊಂಡು ಮಾಡೋದಲ್ಲ.
ಕೊತ್ಮೀರಿ. ನಿನ್ನ ರೆಡ್ ಇತ್ತಪ್ಪ. ನಿನ್ನ ರೆಡ್ ಇತ್ತು.
ನಿನ್ನೆ ರೆಡ್ ಇತ್ತು. ಸೊ 9 ಡೇಸಿಂದ ಎಲ್ಲ ಏನು ನವರಾತ್ರಿದು ಅದೆಲ್ಲ ಸೀರೆಗಳು ಕಲರ್ಗಳು ಇರ್ತಾವಲ್ರಿ, ನಮ್ಮ ಮಮ್ಮಿ ಅದೆಲ್ಲ ಫಾಲೋ ಮಾಡ್ತಾರೆ. ಆ್ಯಕ್ಚುಲಿ ನಾವು ಭೀ ಮಾಡ್ತೀವಿ, ಬಟ್ ಸ್ಕೂಲಿಗೆಲ್ಲ ಹೊಂಟಿವಲ್ಲ, ಸೊ ಅದಕ್ಕೆ ಸ್ವಲ್ಪ
ಬೇಡ.
ಸಾರಿ ಅದು ಹಾಕೊಳಕ್ಕೆ ಲೇಟ್ ಆಗ್ತದೆ. ಈಗ ಸ್ವಲ್ಪ ನೀರು ಹಾಕೊಂಡಾರ ಇವಾಗ. ಆಯ್ತು, ಮಜ್ಜಿಗೆ ಹಾಕ್ದ್ರು ನೋಡ್ರಿ ಒಳಗೆ. ಮಜ್ಜಿಗೆ ಆಂಬರ್ ರೆಡಿ. ಅಮ್ಮ, ಅರ್ಶಿಣ ಹಾಕಿಲ್ಲ?
ಇಲ್ಲಪ್ಪ.
ಇವತ್ತು ಅರ್ಶಿಣ ಹಾಕ್ಲಾರ ಮಾಡೇನು?
ಬಿಸಿ ಅನ್ನದ ಚಂದ ಅನಿಸ್ತದೆ.
ಸೊ ಇದು ಮಜ್ಜಿಗೆ ಆಂಬರ.
ಮಾಡ್ಬಾರ್ದು ಬಿಟ್ಟ.
ಹಾಂ, ಹೊಡಿತದ ಅದು.
ಗರಂ ಮಾಡಿದ್ರೆ ಹೊಡಿತದ ಬಿಟ್ಟ.
ಗ್ಯಾಸ್ ಬಂದ್ ಮಾಡ್ಬೇಕು ನೋಡ್ರಿ ಆಮೇಲೆ, ಇಲ್ಲಾಂದ್ರೆ ಮತ್ತೆ ಹೊಡಿತು. ಸೊ ಇಷ್ಟಿತ್ತು ಗರಂ ಅನ್ನೋದಾಗ ಮಸ್ತ್ ಟೇಸ್ಟ್ ಕೊಡ್ತದ ನೋಡ್ರಿ ಇದು ಮಜ್ಜಿಗೆ ಆಂಬರ್. ಸೊ ಇದಿತ್ತು ಶಾರ್ಟ್, ಒಂದು ಜಸ್ಟ್ ಶಾರ್ಟ್ ರೆಸಿಪಿ ಏನು ಮಜ್ಜಿಗೆ ಆಂಬರ್ದು. ಈಗ ನೆಕ್ಸ್ಟ್ ನಡೀರಿ, ಈಗ ಅದು ವಾಲ್ ಸ್ಟಿಕ್ಕರಿನ ತೋರಿಸ್ತೀನಂತ. ಏನು ರೈಸ್ ಮಾಡ್ತೀನಿ. ಇಲ್ಲಿ ರೈಸ್ ಇಟ್ಟಾರ. ಒಮ್ಮೆಗೆ ಆಗಬೇಕು. ಪಲ್ಯ ರೆಡಿ ಆಗ್ಯದ, ಅದು ರೆಡಿ ಆಗ್ಯದ. ಓಕೆ, ಚಲೋ.
ಕಿಚಡಿ.
ಈಗ ಇಲ್ಲಿ ಫಸ್ಟ್ ನಮ್ಮ ತಂಗಿ ನೋಡ್ರಿ, ಅದು ಎಲ್ಲ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಲತ್ತಾಳ ಬಟ್ಟಿಲಿಂತ. ಎಲ್ಲ ಒಂದು ಸ್ವಲ್ಪ ಡಸ್ಟ್ ಇರ್ತದಲ್ಲ. ಮೊನ್ನೆನೇ ದಸರಿ ಕ್ಲೀನಿಂಗ್ ಎಲ್ಲ ಮಾಡ್ಯಾರ ನಮ್ಮ ಮಮ್ಮಿ ಪಪ್ಪ, ಅಂದ್ರೆ ಭೀ ಸ್ವಲ್ಪ ಹಾಗೆ ಧೂಳು ಅದು ಕುಂತಿರ್ತದಲ್ಲ, ಸೊ ಅದಕ್ಕಂತ ನಮ್ಮ ತಂಗಿ ಮಾಡತ್ತಾಳ. ಫೋಟೋ ತೋರಿಸಿ. ಇಲ್ಲಿ ನೋಡ್ರಿ ನನ್ನ ಫೋಟೋ ಅದ, ಮಿಸ್ chaitra kalal. ಇಲ್ಲಿ ನಮ್ಮ ಮಮ್ಮಿ ಪಪ್ಪ. ಸೊ ಇನ್ನೊಂದು ಫೋಟೋ ಅದ, ನನಗೆ ತೋರಿಸ್ಲಾ? ಇದು ನೋಡ್ರಿ, ಸಣ್ಣ ಇರಲಿಂತ ಎಲ್ಲ ಫೋಟೋಗಳು ಅವ ಅದ್ರ. ಇದು ನನ್ನ ತಂಗಿನ ಬರ್ಡೇ ಗಿಫ್ಟ್ ಅದ.
ಮತ್ತೆ ಮಾಡೋದಕ್ಕೆ.
ಕಟ್ ಮಾಡಲಿ. ಏನು ಮಾಡಿದಮ್ಮ ಇವತ್ತು ಚಂತನ?
ನಾ ಪುಟ್ಟ ಏನು ಬಟ್ಟೆ ಬಟ್ಟೆ ಇದ್ದು ಬುಕ್ಕು.
ಸೊ ಇದು ಕಲರ್ ಅದ ನೋಡ್ರಿ, ಇದು ಕಲರ್ ಆರ್ಡರ್ ಮಾಡಿದ್ದೆವು, ಅಮೆಝಾನ್ದಾಗ ಮಾಡಿದ್ದೆವು, ಮೊನ್ನೆ ಆರ್ಡರ್ ಮಾಡಿದ್ದೆವು, 2 ದಿನದಾಗೆ ಬಂದು. ಇದೇನೋ ಕಲರ್ ಸೂಟ್ ಆತ. ಲಾಸ್ಟ್ ಟೈಮ್ ಏನ್ ಬಿ ಬ್ಲ್ಯಾಕ್ ಮತ್ತು ವೈಟ್ ಇತ್ತು, ಈ ಸಲ ಬ್ಲ್ಯಾಕ್ ಮತ್ತು ಗೋಲ್ಡನ್ ತಂದೀವಿ. ಸೂಟ್ ಆತಿರ್ಬೇಕು, ಅದಕ್ಕಂತೆ ಆರ್ಡರ್ ಮಾಡೀವಿ. ನೋಡಮ್ ಎಲ್ಲ ಲಾಸ್ಟಿಗೆ ಹಚ್ಚಿದ ಮೇಲೆ ಫೈನಲ್ ಹೆಂಗೆ ಕಾಣುತ್ತೆ.
ಅದು ಮೊದಲಿನ ಸ್ವಲ್ಪ ಬಿಡು ಬಿಟ್ಟ. ಮೊದಲಿನ.
ಅದು ಮೊದಲಿಂದ ಬಿ ತೋರಿಸ್ತೀನಂತ ನಾನು ನಿಮ್ಗೆ.
ಚಲೋ ಅನ್ಸತ್ತದಲ್ಲ? ಚಲೋ ರೇ ಅನ್ಸತ್ತದ. ತೆಗೆ ಮಿಕ್ಸ್ ಸ್ಟಿಕ್ಕರ್. ಹಸ್ತಿ ಒಬ್ಬಾಕೇನು ಹೆಲ್ಪ್ ಮಾಡಿ. ಸೊ ಹಳ್ಳು ಅದು ಹಿಂದಿನ ಕವರ್ ಏನು ಇರ್ತದಲ್ಲ, ಇದು ಕವರ್ ಏನು ಇರ್ತದಲ್ಲ, ಹಳ್ಳು ಹಿಂಗೆ ಬಿಚ್ಚಬೇಕಿದು.
ಹಾಂ, ತೆಗಿಬಿಟ್ಟದು. ತಿಂಟ ಇದು ಮಾಡಿ ಯಾಕಂದ್ರೆ ಫೋಟೋ ಸಿಗ್ಸಲ್ಲ ಬೇಕೇ ಅಲ್ಲಿ.
ನೋಡ್ರಿ, ನಮ್ಮ ತಂಗಿಗೆ ಹಿಂಗೆ ತೆಗಿತಾಳ ಸ್ಲೋಲಿ. ಹಾಂ, ಹಿಂಗೆ ಮಾಡ್ಬೇಕು. ಮ್ಯಾಲ ಕೈ ಹಿಂಗೆ ಸಾಫ್ ಅದ್ರ ಮೇಲೆ ಮಾಡ್ಕೋತಾ ಬರಬೇಕು. ಸ್ವಲ್ಪ ಸಾಫ್ಟ್ ಆಗ್ತದೆ, ಕರೆಕ್ಟ್ ಹತ್ತದ, ಮುದ್ದೆ ಆಗಲ್ಲ ನಡು. ಹಿಂಗೆ ಹಳ್ಳು ಬಿಚ್ಕೋತ ಬರಬೇಕು ಹಂಗೆ. ಇಷ್ಟು ಹಚ್ಚಿದೆವು ಲಾಸ್ಟ್ ತನ, ಇಲ್ಲಿ ತನ ಬಂತು ನೋಡ್ರಿ ಅದು ಫುಲ್ ಫೈನಲ್ ಟಚ್. ಸೊ ಇದು ಸೈಡಿಂದ್ರೆ ಫುಲ್ ಕಂಪ್ಲೀಟ್ ಆಯ್ತು ನೋಡ್ರಿ ಇಷ್ಟು. ಸೊ ಕಲರ್ ಏನೋ ಚಲೋ ಅನ್ಸತ್ತದ ಅಲ್ಲಮ್ಮ?
ಮಸ್ತ್ ಅನ್ಸುತ್ತೆ.
ಚಲೋ ಅನ್ಸತ್ತದಲ್ಲ? ಲಾಸ್ಟ್ ಟೈಮಿಗಿನ್ನ ಚಲೋ ಅನ್ಸತ್ತದ. ಹಾಂ ಬ್ರೋ.
ಏ ಯವ್ವ.
ನವಮಿ ಎದೆ ಹೊಡಿತಾಳೆ ಏನಿಲ್ಲ ಟಿವಿಗೆ ಎಂತ ಆಯ್ತು ಅಂದ್ರೆ.
ಹ್ಞೂ, ಮತ್ತು ಮಗಳೇ.
ಸೆಕೆಂಡ್ ಅಮ್ಮ, ಇಲ್ಲಿ ತನ ಸಾಕ?
ಆ ಕಡೆ ಮ್ಯಾಲ ಬೇಡ.
ಸಾಕಿಟ್ಟೆ.
ಚಲೋ ಕಾಣ್ತದಲ್ಲ? ಈಗ ಇದಿಷ್ಟು ಪಾರ್ಟ್ ಫಿಲ್ಅಪ್ ಮಾಡ್ಬೇಕೀಗ. ಬರ್ರಿ, ಫಿಲ್ಅಪ್ ಮಾಡಿ.
ಅದು ತಗೋ, ಇನ್ನೊಂದು ರೋಲ್ ತಗೋ ಈಗ, ಅದು ಮುಗೀತಲ್ಲ ಅದು.
ಈಗ ಇದಿಷ್ಟೇ ಪಾರ್ಟ್ ಹಚ್ಚಲಾಕ ನೋಡ್ರಿ, ಒಂದ್ ರೋಲ್ ಇಂಥದ್ದು ಒಂದು ಪೂರ್ತಿ ರೋಲ್ ಮುಗೀತು. ಈಗ ಇನ್ನೊಂದು ರೋಲ್ ತಗೊಲತ್ತೀವಿ ನೋಡ್ರಿ. ಕಾಣಕ್ ಈಗ ಇದು ಹೆಚ್ಚಿಗೆ ಕಾಣತದ ಒಳಗ, ಬಟ್ ಇಷ್ಟೇ ಆಗ್ತದ ನೋಡ್ರಿ ಇದು. ಇದೊಂದು ಪಾರ್ಟ್ ಆಯ್ತು, ಇದಿಷ್ಟ ಸ್ವಲ್ಪ ಅರ್ಧನೇ ಆಗ್ಯದ. ಸೊ ಇಂಥವು ನಾವು ನಾಲ್ಕು ಮಾಡಿದೆವು ಅಲ್ಲ?
ಹ್ಞೂ.
ಇನ್ನ
ಇನ್ನು ಅದು ಭೀ ಕಮ್ಮಿ ಬೀಳ್ತ ಅಲ್ಲವ, ಇನ್ನೆರಡು.
ಇನ್ನ ಎರಡು ಅಲ್ಲ ಅದಾವ. ಸೊ ಇದು ಬಿ ಇನ್ನ ಕಮ್ಮಿ ಬೀಳ್ತದೇನೋ ಅಂತ ಅನ್ಸ್ಲತ್ತದ. ಲಾಸ್ಟ್ ಟೈಮ್ ಬಿ ನಾಲ್ಕೇ ತರಿಸಿದ ನಾವು, ಕರೆಕ್ಟ್ ಆಗಿತ್ತು, ಇನ್ನ ಉಳಿದಿತ್ತು.
ದೊಡ್ಡ ಇತ್ತು ಬಿಟ್ಟ.
ಅದು ಚಂದ.
ಅಮ್ಮ ನೋಡ್, ಕರೆಕ್ಟ್ ಅದ? ಹಾಂ.
ಸ್ವಲ್ಪ ತಳ ತಗೋಬಿಟ್ಟ ನೋಡಿ ಜೊತೆ ಜರ ಸರಿ ಕರೆಕ್ಟ್ ಅದ.
ಹಾಂ, ಕರೆಕ್ಟ್ ಅದ, ಹಚ್ಚ.
ನಮ್ಮಪ್ಪ ಪುರ್ಸತಿಗೆ ಇಲ್ಲ, ಪುರ್ಸತಿ ಇರ್ಲಾರ್ದಂಗೆ ಟಿವಿ ಹಚ್ಚಾರ ಕ್ರಿಕೆಟ್. ಸೀಸರ್ ಎಲ್ಲಿ ಇಟ್ಟೆನ ಹೇಗೆ?
ಎಲ್ಲದು? ಇಲ್ಲೇ ಐತಲ್ಲ.
ಹಾಂ ಸುಂದ್ರು, ಅದೇ ಸ್ವಲ್ಪ ಎಕ್ಸ್ಟ್ರಾ ಆಯಿತು. ಕರೆಕ್ಟ್. ಹಾಂ, ಒಳಗೆ ಅದು ಇದು ಆಗ್ಬೇಕದು, ಸಿಗಿ ಬೀಳ್ಬೇಕು. ಹಾಂ, ಮಸ್ತ್ ಕಾಣುತ್ತೆ.
ಆ ಕಡೆ ಒಂದು ಹಚ್ಚ.
ಚಲೋ ಅನ್ಸತ್ತದಲ್ಲ. ಇಲ್ಲೊಂದು ಫೋಟೋ ಫ್ರೇಮ್ ಮತ್ತು ಅಲ್ಲೊಂದು ಫೋಟೋ ಫ್ರೇಮ್. ಈಗ ಅದು ಇಷ್ಟೊಂದು ಪಾರ್ಟ್ ಉಳೀತು. ಇಷ್ಟ ಆಯ್ತು ನೋಡ್ರಿ. ಈಗ ಇಷ್ಟೆಲ್ಲ ಡನ್ ಮಾಡಿದೆವು. ಅದು ಒಂದು ಸ್ವಲ್ಪ ಪಾರ್ಟ್ ಉಳ್ದು, ಈಗ ಅದೊಂದು ಮುಗಿಸ್ತೀವಂತ. ಸೊ ಫೈನಲಿ ಮುಗೀತು ನೋಡ್ರಿ ಎಲ್ಲ. ಸೊ ನೋಡ್ರಿ, ಎಷ್ಟ್ ಚಲೋ ಕಾಣತ್ತದ. ಅದು ಲಾಸ್ಟ್ ಟೈಮ್ ಹಚ್ಚಿದೆವು, ತೆಗೆದೆವು. ಬಟ್ ಅದಕ್ಕಿಂತ ಇದೇ ಚಲೋ ಅನ್ಸತ್ತದ ನಮಗೆ. ಮಸ್ತ್ ಅದ, ಭಾರಿ ಕಾಣತ್ತದಲ್ಲ ನಮ್ಮ ಟಿವಿ. ಈಗ ಅದು ಕರೆಕ್ಟ್ ಸೂಟ್ ಆಯ್ತು. ಸುಂದ್ರ, ಅದೊಂದು ಫೋಟೋ ಒಂದು ಹಚ್ಬೇಕಲ್ಲ. ಈಗ ಮಸ್ತ್ ಕಾಣತ್ತದಲ್ಲ, ಚಲೋ ಅನ್ಸತ್ತದ.
ಸೊ ಆಯ್ತು ನೋಡ್ರಿ, ಮುಗೀತು ಫೈನಲಿ ಎಲ್ಲ. ನಮ್ಮ ಮನೆಗೆ ಈ ಥರ ಹಿಂಗೆ ಡೆಕೋರೇಷನ್ ಮಾಡಿದೆವು. ಭಾಳ ದಿನ ಆಗಿತ್ತು, ಭಾಳ ಗ್ಯಾಪ್ ಕೊಟ್ಟಿದ್ದೆವು. ಕರೆಕ್ಟ್ ಸ್ಟಿಕ್ಕರ್ ಅದು ಸಿಗಲಾಗಿತ್ತು. ಸೊ ಅದಕ್ಕಂತ ಕೇಸಿಂದು ಹುಡುಕಿ ಹುಡುಕಿ ಅಮೆಝಾನ್ದಾಗ ಇದೊಂದು ಫೈನಲಿ ಸಿಕ್ಕಿತ್ತು. ಡೌಟ್ದಾಗೆ ಆರ್ಡರ್ ಮಾಡಿದೆ, ಚಲೋ ಕಾಣ್ತದ ಇಲ್ಲ ಅಂತ. ಅಂತೂ ಚಲೋ ಕಾಣಿಸ್ತದ ಅಲ್ಲ ಬ್ರೋ? ಸೊ ಮಸ್ತ್ ಕಾಣತ್ತದ. ಸೊ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಂತ. ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.